ಕಾத்து வாங்க போனேன் ஒரு கவிதை வாங்கி வந்தேன்.
ಮದನ್ರವರು ಒಂದು ಪ್ರತಿಯೊಂದು ಮನೆಗೂ ಕೂಡ ಇವತ್ತು ಉಚಿತವಾಗಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಉಚಿತವಾಗಿ ಕಬ್ಬನ್ನು ವಿತರಣೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನು ಜನಪ್ರಿಯ ವಿಧಾನ ಪರಿಷತ್ ಸದಸ್ಯರು. ನಿಧಾನ ನಿಧಾನ, ಅರ್ಜೆಂಟ್ ಮಾಡ್ಬೇಡಿ. ಒಂದ್ ನಿಮಿಷ.
ಯಾವ ಇವ್ರು ಕರೀರಿ ಸರ್. ಹಿಂದೆ ಬನ್ನಿ ನೀವು, ಸ್ವಲ್ಪ ಸೈಡಿಗೆ ಬನ್ರಿ ಎಲ್ಲ.
ಅಣ್ಣ, ಪ್ರತಿ ಒಂದ್ ಮನೆಗೂ ಇವತ್ತು ತಲುಪುತ್ತೆ ಅಣ್ಣ. ಲೆಫ್ಟ್ ಹ್ಯಾಂಡ್ ಅಲ್ಲಿ ಇಟ್ಕೊಳ್ಳಿ.
ಸರ್, ಮುಖ ಕವರ್ ಆಗ್ತಾರೆ ಸರ್.
ಹಂಗೆ ನಿಮ್ ತಾಯಿ ಮುಂದೆ ಬರಕ್ ಹೇಳು.
ಸ್ವಲ್ಪ
ರಾಜಾಜಿನಗರ ಕ್ಷೇತ್ರದ ಮಹಾಜನತೆಗೆ, ನನ್ನ ತಂದೆ ತಾಯಂದಿರಿಗೆ, ಎಲ್ಲ ಸಹೋದರ ಸಹೋದರಿಯರಿಗೆ, ಬೆಂಗಳೂರಿನ ಎಲ್ಲ ನಾಗರಿಕ ಬಂಧುಗಳಿಗೆ, ರಾಜ್ಯದ ಸಮಸ್ತ ಜನತೆಗೆ 2025ರ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸೈಲೆಂಟ್ ಆಗಿರಿ, ಕೇಳಿಸ್ತಾ ಇಲ್ಲ.
ಮದನವರು ಈ ನಮ್ಮ ವಾರ್ಡ್ನ ಸುಮಾರು 13,000 ಮನೆಗಳಿಗೆ ಏನು ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ಕಬ್ಬನ್ನು ಕೊಡ್ತಕ್ಕಂಥ ಕೆಲಸವನ್ನು, ಸಿಹಿಯನ್ನು ಕೊಟ್ಟು ವರ್ಷ ಪೂರ್ತಿ ಈ ನಾಡಿನ ಈ ಭಾಗದ ಸರ್ವರಿಗೂ ಒಳ್ಳೆಯದಾಗಲಿ ಅಂಥೇಳಿ ಅವರು ಈ ಒಂದು ಕಬ್ಬನ್ನು ಕೊಡೋದ್ರ ಮುಖಾಂತರ ಸಿಹಿಯನ್ನು ಕೊಟ್ಟು ಶುಭವನ್ನು ಹಾರೈಸ್ತಾ ಇದ್ದಾರೆ.
ಅದನ್ನು ನನ್ನ ಮುಖಾಂತರ ಇವತ್ತು ದಿನ ಈ ಭಾಗದಲ್ಲಿ ಹಂಚುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಬೋಮದನ್ ಅವರಿಗೆ ಮತ್ತು SK ಗ್ರೂಪ್ ಅವ್ರ ಕುಟುಂಬದವ್ರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಹೇಳ್ತೀನಿ. ಅದೇ ರೀತಿಯಲ್ಲಿ ಈ ಬಡಾವಣೆಯ ನನ್ನೆಲ್ಲ ತಾಯಂದಿರಿಗೆ, ನನ್ನೆಲ್ಲ ಸಹೋದರಿಯರಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಇದೊಂದು ವರ್ಷದ ಮೊದಲ ಹಬ್ಬ, ಅವ್ರಿಗೆ ವಿಶೇಷವಾಗಿ ನಾನು ಒಂದು ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನ ಹೇಳಿ, ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ, ಅವ್ರ ಮಕ್ಕಳಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಎಲ್ಲ ರೀತಿಯಲ್ಲೂ ಕೂಡ ಅವರನ್ನು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಲಿ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ. ನಮ್ಮ ಕಾರ್ಯಕರ್ತರೆಲ್ಲ ಬಂದಿದ್ದಾರೆ. ನಮ್ಮೆಲ್ಲ
ಪುಟ್ಟಣ್ಣಗೆ ಪುಟ್ಟಣ್ಣವ್ರಿಗೆ ಪುಟ್ಟಣ್ಣವ್ರಿಗೆ ಪುಟ್ಟಣ್ಣವ್ರಿಗೆ.
ನಮ್ಮೆಲ್ಲ
ನಮಸ್ಕಾರ, ಹೊಸ ಹ್ಯಾಪಿ ಸಂಕ್ರಾಂತಿ. ನಮ್ಮ ಏರಿಯಾ ವಾರ್ಡ್ ಜನಕ್ಕೆ ಎಲ್ಲರಿಗೂ ನಮಸ್ಕಾರ. ವಿಶ್ ಹ್ಯಾಪಿ ಸಂಕ್ರಾಂತಿ ಫೆಸ್ಟಿವಲ್. ಪ್ರತಿಯೊಂದು ಮನೆಗೂ ಹಬ್ಬ ಆಚರಣೆ ಮಾಡೋಕ್ಕೆ ಫ್ರೀ ಶುಗರ್ ಕ್ಯಾನ್ ಕಬ್ಬನ್ನ ಎಲ್ಲರಿಗೂ ಉಚಿತವಾಗಿ ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ಪ್ರತಿಯೊಂದು ವಾರ್ಡ್ಗೆ ತಲುಪಿಸ್ತಾ ಇದ್ದೀನಿ. Thank you.